ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ಯುಗಾದಿ ಹಬ್ಬಕ್ಕೆ ಎಲ್ಲರೂ ಹಬ್ಬದ ಅಡುಗೆನ ಸವಿದಿದ್ದೀರಾ ಈಗಾಗಲೇ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಮನೆಯಲ್ಲಿ ಯಾವ ಥರ ಏನೇನು ಮಾಡಿದ್ದೀವಿ ಅಂತ ಒಂದು ಸ್ಮಾಲ್ ಗ್ಲಿಮ್ಸ್ ವಿಡಿಯೋ ಇದಾಗಿದೆ. ಸೊ ನಮ್ಮ ಮನೆಯಲ್ಲೂ ನಿಮ್ಮೆಲ್ಲರ ಮನೇಲಿ ಯಾವ್ಯಾವ ಥರ ಮಾಡಿದ್ದೀರಾ ಅದೇ ರೀತಿ ಸಿಂಪಲಾಗಿ ಸ್ವಲ್ಪ ಅಡುಗೆ ಊಟ ಇದೆ. ಸೊ ಮೊದಲಿಗೆ ನಮ್ಮ ಮನೆ ಸೊ ಹಬ್ಬ ಅಂದಮೇಲೆ ದೇವರ ಹಾಡುಗಳು ಅಲ್ಲಿಂದ ಶುರು. ಸೊ ದೇವರ ಹಾಡುಗಳನ್ನು ಹಾಕಿ ಸೊ ದೇವರಿಗೆ ಪೂಜೆ ಮಾಡಿ, ಆಮೇಲೆ ತುಳಸಿಗೆ ಪೂಜೆ ಮಾಡಿ, ಬಾಗಿಲಿಗೆಲ್ಲನೂ ತೋರಣನೂ ಕಟ್ಟಿದ್ದೀವಿ. ಸೊ ಮಾವಿನ ತೋರಣ, ಬೇವು, ಈ ಥರ ಸಿಂಪಲಾಗಿ ಏನು ಬಡವರ ಮನೆಯಲ್ಲಿ ಯಾವ ಥರ ಮಾಡ್ತಾರೆ ಅದೇ ರೀತಿಯಾಗಿ. ಸೊ ಬಾಗಿಲಿಗೆ ತೋರಣ ಕಟ್ಟಿ, ತುಳಸಿ ಪೂಜೆ ಮಾಡಿ, ದೇವರಿಗೆಲ್ಲ ಹೂವು ಹಾಕಿ, ದೇವ್ರ ಮುಂದೆ ದೀಪ ಹಚ್ಚಿಟ್ಟು ನೆಕ್ಸ್ಟ್ ನಾವು ಅಡುಗೆಗೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಸೊ ಯುಗಾದಿ ಹಬ್ಬ ಅಂದರೆ ಹೊಸ ವರ್ಷ ಹಬ್ಬ ಅಂತಲೇ ಹೇಳ್ಬೋದು. ಸೊ ಹೂರ್ಣ ಎಲ್ಲ ಕಂಪಲ್ಸರಿ ಮಾಡೇ ಇಟ್ಟಿರ್ತೀವಿ. ಅದಾದಮೇಲೆ ನಾವು ಕೋಸಂಬರಿಗೆ ರೆಡಿ ಮಾಡ್ಕೊಂಡಿದ್ದೀವಿ. ಕೋಸಂಬರಿಗೆ ಬೇಸಿಕಲಿ ಹೆಸರು ಬೇಳೆ ನಾನು ನೆನೆಸಿಟ್ಟು ಅದಕ್ಕೆ ಕ್ಯಾರೆಟ್ ತುರಿದು, ಆಮೇಲೆ ತೆಂಗಿನ ತುರಿ, ಸೌತೆಕಾಯಿ ಇದೆಲ್ಲನೂ ಹಾಕಿ ಲೈಟಾಗಿ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಖಾರನೂ ಕೊಟ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೇ ಅದೊಂದು ರುಚಿ ಬರುತ್ತೆ. ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು, ಕ್ಯಾರೆಟ್ನ ತುರ್ಕೋಬೇಕು, ಕಾಯಿನೂ ತುರ್ಕೋಬೇಕು, ಆಮೇಲೆ ಸೌತೆಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಹೆಸರು ಬೇಳೆನ ನೀವು ಹಿಂದಿನ ದಿನ ರಾತ್ರಿನೂ ನೆನೆಸಿಟ್ಕೊಂಡ್ರೆ ಆಗುತ್ತೆ, ಅಥವಾ ನೆನೆಸಿಟ್ಟಿಲ್ಲ ಅಂದಿದ್ರೆ ಅಟ್ಲೀಸ್ಟ್ 3ರಿಂದ 4 ಅವರ್ ಆದರೂ ನೆಂದಿರಬೇಕು. ಆ್ಯಂಡ್ ನಾವು ಬೇಳೆಗೆ ಹೂರ್ಣನೂ ಅಷ್ಟೇ ಆಲ್ರೆಡಿ ರೆಡಿ ಮಾಡಿಟ್ಕೊಂಡಿದ್ವಿ, ಅದನ್ನು ಆರಾಡೋಕ್ಕೆ ಬಿಟ್ಟಿದ್ವಿ. ಸೊ ಅದನ್ನು ಹಾರಿಸ್ಕೋಬೇಕಾಗುತ್ತೆ, ಬಿಸಿ ಬಿಸಿ ತಟ್ಟಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಮೊದಲಿಗೆ ಹೂರ್ಣ ರೆಡಿ ಮಾಡಿಟ್ಕೊಂಡಿದ್ವಿ. ಹೂರ್ಣಕ್ಕೆ ನಾವು ಬೇಳೆ ಮತ್ತು ಬೆಲ್ಲ ಹಾಕಿ ಹೂರ್ಣ ರೆಡಿ ಮಾಡಿಟ್ಕೊಂಡಿದ್ದು. ಈಗ ಕೋಸಂಬರಿ ಮಾಡ್ಕೊಳ್ತಾ ಇರೋದು. ನಾನು ಹೇಳ್ದಾಗೆ ಹಸಿಮೆಣ್ಸಿನ್ಕಾಯಿನೂ ಅಷ್ಟೇ ತುಂಬ ಸಣ್ಣದಾಗಿ ಹೆಚ್ಕೋಬೇಕು. ತುಂಬ ಸಣ್ಣದಾಗಿ ಹೆಚ್ಚಿಟ್ಕೊಂಡಾದಮೇಲೆ ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಇದೆಲ್ಲನೂ ಮಿಸ್ ಮಾಡದೆ ತಪ್ಪದೇ ಹಾಕಬೇಕು. ಕೊತ್ತಂಬರಿ ಸೊಪ್ಪುನೂ ಆದರೆ ಎಸ್ಪೆಷಲಿ ಅದರಲ್ಲಿ ಒಂದು ರುಚಿ ಇರುತ್ತೆ. ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಕೋಸಂಬರಿ ಹಬ್ಬದ ಅಡುಗೆ ಅಂದಮೇಲೆ ಕೋಸಂಬರಿ ಇರಲೇಬೇಕು. ಆ್ಯಂಡ್ ಈಗ ಬೇಸಿಗೆ ಆಗಿರೋದ್ರಿಂದ ಬೇಸಿಗೆಗೂ ಕೋಸಂಬರಿ ಮಾಡಿಕೊಳ್ಳೇಬೇಕು. ತಂಪಿರುತ್ತೆ ತುಂಬ ದೇಹಕ್ಕೆ. ಸೊ ಹಾಗಾಗಿ ಕೋಸಂಬರಿನ ಹಬ್ಬದ ಅಡುಗೆನಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಏನಿಲ್ಲ, ತುಂಬ ಸಿಂಪಲ್. ಎಲ್ಲನೂ ಒಂದೇ ದಿನ ಮಾಡಿದಾಗ ಸ್ವಲ್ಪ ಕಷ್ಟ ಅನಿಸುತ್ತೆ, ಬಟ್ ಕೋಸಂಬರಿ ಮಾಡೋದು ತುಂಬ ಅಂದರೆ ತುಂಬ ಈಸಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಈಗ ಹಾಕ್ಕೊಳ್ತಾ ಇದ್ದೀವಿ, ಪುಡಿ ಉಪ್ಪು. ನಾವು ಮಾಡ್ಕೊಳ್ತಿರೋದು ಒಂದು 5 ಜನಕ್ಕೆ ಆಗುವಷ್ಟು ಮಾಡ್ಕೊಳ್ತಾ ಇದ್ದೀವಿ. ಸೊ ನೀವು ಕೋಸಂಬರಿ ಮಾಡೋದು ಸಿಂಪಲ್. ನಾನು ಹೇಳ್ದಾಗೆ ಹೆಸರು ಬೇಳೆನ ನೆನೆಸಿ ಅದಕ್ಕೆ ಕೊಬ್ಬರಿ ತುರಿದು ಹಾಕಿ, ಆಮೇಲೆ ಕ್ಯಾರೆಟ್ ತುರಿದು ಹಾಕಿ, ಸೌತೆಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಕೊಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಜೊತೆಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಈಗ ಮಿಕ್ಸಿಂಗ್ ಪ್ರಾಸೆಸ್ ನಡೀತಾ ಇದೆ. ಸೊ ಬೆಳಗ್ಗೆ ಬೇಗನೆ ಎದ್ದು ದೇವರಿಗೆಲ್ಲ ಪೂಜೆ ಮಾಡಿ ಎಲ್ಲ ಐಟಮ್ಸ್ ರೆಡಿ ಮಾಡಿಟ್ಕೊಂಡು then ಹಬ್ಬದ ಅಡುಗೆ. ಯುಗಾದಿಯ ವರ್ಷ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲಸ್ ನ್ಯೂ ಇಯರ್ ಏನು ಆಚರಿಸ್ತೀವಿ, ಅದು ನಮ್ಮ ಕನ್ನಡಿಗರಿಗೆ ಎಸ್ಪೆಷಲಿ ಯುಗಾದಿ ಹಬ್ಬನೇ ಹೊಸ ವರ್ಷ ಅಂತಲೇ ಹೇಳ್ಬೋದು. ಕ್ಯಾಲೆಂಡರ್ ನ್ಯೂ ಇಯರ್ ಏನಿದೆ ಅದೆಲ್ಲ ಏನೂ ಇಲ್ಲ, ಜಸ್ಟ್ ಯುಗಾದಿ ಹಬ್ಬನೇ ಹೊಸ ವರ್ಷ ಅಂತ ಕನ್ಸಿಡರ್ ಮಾಡ್ಕೊಳ್ಳೋದು. ಆ್ಯಂಡ್ ಬೇವು ಬೆಲ್ಲ ತಿಂದು ಯುಗಾದಿ ಹಬ್ಬಕ್ಕೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ, ಸೊ ಈಗ ಹೆಸರುಬೇಳೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ನೀರು ಬಿಟ್ಕೊಬಿಡುತ್ತೆ. ಸೊ ನಾವು ಇನ್ನೇನು ಅಡುಗೆ ಎಲ್ಲ ರೆಡಿಯಾಗಿದೆ ಅಂದಾಗ ನೀವು ಮಿಕ್ಸಿಂಗ್ ಮಾಡ್ಕೋಬೇಕು. ಇನ್ನೇನು ಬಡ್ಸೋಕ್ಕೂ ಒಂದು ಕಾಲು ಗಂಟೆ ಇದು ನಡೆಯುತ್ತೆ. ಬಟ್ ಬೇಗನೆ ಫಸ್ಟೇ ಇದೇ ಮಾಡಿಟ್ಕೊಂಬಿಟ್ರೆ ಏನಾಗುತ್ತೆ, ಹೆಸರು ಬೇಳೆನಲ್ಲಿ ಉಪ್ಪು ಹಾಕಿದ್ಮೇಲೆ ಇದೆಲ್ಲ ನೀರು ಬಿಡೋಕ್ಕೆ ಸ್ಟಾರ್ಟ್ ಆಗಿ ತುಂಬ ನೀರಿನ ಅಂಶ ಬಿಟ್ಕೊಂಬಿಡುತ್ತೆ. ಸೊ ಆ ರೀತಿ ಮಾಡೋಕ್ಕೆ ಹೋಗಬಾರ್ದು. ಇನ್ನೇನು ನಾವು ತಿಂತಾ ಇದ್ದೀವಿ, ಇನ್ನೇನು ಎಲ್ಲ ಐಟಮ್ಸ್ ರೆಡಿ ಆಗಿದೆ ಅಂದಾಗ ಲಾಸ್ಟಲ್ಲಿ ಇದು ಎಲ್ಲ ಹೆಚ್ಚಿಟ್ಕೊಂಡಿರ್ತೀವಲ್ಲ, ಈ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಈ ರೀತಿ ಒಂದು ಕೋಸಂಬರಿ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. The same to same ದೇವಸ್ಥಾನದಲ್ಲಿ ಹೇಗೆ ಕೋಸಂಬರಿ ಹಂಚ್ತಾರಲ್ಲ ಅದೇ ರೀತಿ ಇರುತ್ತೆ. ಸೊ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿತ್ತು. ಹಸಿಮೆಣ್ಸಿನ್ಕಾಯಿ, ಆ ಲೈಟ್ ಲೈಟಾಗಿರೋ ಸ್ವೀಟ್ನೆಸ್ಗೆ ಕ್ಯಾರೆಟು, ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ತುಂಬ ಚೆನ್ನಾಗಿತ್ತು. ಸೊ ನೆಕ್ಸ್ಟ್ ನಾವು ತುಂಬ ಲೇಟ್ ಆಗುತ್ತೆ ಅಡುಗೆ ಅಂತ ಬೆಳಗ್ಗೆಗೆ ಪಲಾವ್ ಸ್ವಲ್ಪ ಮಾಡಿಟ್ಬಿಟ್ಟಿದ್ವಿ. ಸೊ ನೆಕ್ಸ್ಟ್ ಈಗ ನಾವು ಕಡಲೆಬೇಳೆದು ವಡೆ ಮಾಡ್ತಾಯಿದ್ದೀವಿ. ಸೊ ಕಡಲೆಬೇಳೆ ವಡೆ ಮಾಡೋದಕ್ಕೆ ಫಸ್ಟ್ ಏನಂತಂದರೆ ಕಡಲೆಬೇಳೆನ ನೆನೆಸಿಟ್ಕೋಬೇಕು. ಅದನ್ನು ನೀವು ರಾತ್ರಿ ನೆನೆಸಿಟ್ಕೊಂಡ್ರೂ ಚೆನ್ನಾಗಿರುತ್ತೆ, ಅಥವಾ ಒಂದು 4-5 ಅವರಂತೂ ಮಿನಿಮಮ್ ಕಡಲೆಬೇಳೆ ನೆಂದಿರಬೇಕು. ಈ ಕಡಲೆಬೇಳೆಗೆ ನಾವು ಸಬ್ಸಿಗೆ ಸೊಪ್ಪು ಅಂತ ಏನು ಕರಿತೀವಿ, ಸಬ್ಸಿಗೆ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಹೆಚ್ಕೊಂಡು ಅದನ್ನು ಹಾಕೋಬೇಕಾಗುತ್ತೆ. ನೆಕ್ಸ್ಟು ನಾವು ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಳ್ತಾ ಇದ್ದೀವಿ. ಕೊತ್ತಂಬರಿ ಸೊಪ್ಪನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ಬೇಕಾಗುತ್ತೆ. ನೀಟಾಗಿ ತೊಳಿಬೇಕು. ಸೊಪ್ಪನ್ನಾಗಲಿ, ಸಬ್ಸಿಗೆ ಸೊಪ್ಪಾಗಲಿ, ಕೊತ್ತಂಬರಿ ಸೊಪ್ಪಾಗಲಿ ಎಲ್ಲನೂ ನೀಟಾಗಿ ವಾಶ್ ಮಾಡ್ಕೋಬೇಕು. ಆ್ಯಂಡ್ ಹಸಿಮೆಣ್ಸಿನ್ಕಾಯಿ ತೊಗೊಳ್ತಾ ಇದ್ದೀವಿ, ಒಂದು 8 7 ಅಷ್ಟು ತೊಗೊಂಡಿದ್ದೀವಿ. ಅಂದರೆ ಒಂದು 5-6 ಜನಕ್ಕೆ ಆಗುವಷ್ಟು ವಡೆ ಮಾಡ್ಕೊಳ್ತಾ ಇದ್ದೀವಿ. ಒಂದು 30 ವಡೆ ಅಂತಲೂ ಅನ್ಕೋಬೋದು, ಆ ದಿನಕ್ಕೆ ಬೇಕು ಆಗುವಷ್ಟು ಮಾಡ್ತಾ ಇರೋದು. ಸೊ ಸಣ್ಣ ಸಣ್ಣದಾಗಿ ಹೆಚ್ಚಬೇಕು. ವಡೆ ತಿನ್ಬೇಕಾದ್ರೆ ದಪ್ಪ ದಪ್ಪ ಸಿಕ್ಕಿದ್ರೆ ಖಾರ ಅನ್ಸುತ್ತೆ. ಸಣ್ಣ ಸಣ್ಣದಾಗಿ ಹೆಚ್ಚಿದಾಗ ಸಿಕ್ಕಿದಾಗ ಆ ಖಾರ ಚೆನ್ನಾಗಿ ಅನಿಸುತ್ತೆ, ರುಚಿ ಕೊಡುತ್ತೆ. ಸೊ ಹಾಗಾಗಿ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಫುಲ್ ಕಲಿಸ್ಕೋಬೇಕು ಕೈಯಲ್ಲಿ. ಆ್ಯಂಡ್ ನಮ್ಮ ಅಡುಗೆ ಮನೆಯಲ್ಲೇ ದೇವ್ರಿಗೆ ಸೈಡಲ್ಲಿ ಜಾಗ ಇದೆ. ಸೊ ಅದಕ್ಕೋಸ್ಕರ ದೇವ್ರಿಗೂ ದೀಪ ಹಚ್ಚಿಟ್ಟಿದ್ದೀವಿ. ಅಲ್ಲೇ ಮುಂದೆನೇ ಅಡುಗೆ ಮನೆ ಅಲ್ವಾ, ಸ್ವಲ್ಪ ಚಿಕ್ಕ ಅಡುಗೆ ಮನೆ ಇಕ್ಕಟ್ಟು, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈಗ ನೀಟಾಗಿ ಕಲಸಿರೋದು ಈ ವಡೆಗೆ ನೋಡಿ, ಸಬ್ಸಿಗೆ ಸೊಪ್ಪಾಗಿರಲಿ, ಈರುಳ್ಳಿನೂ ನಾನು ಮಿಸ್ ಮಾಡಿದೆ. ಕೋಸಂಬರಿಗೂ ಈರುಳ್ಳಿ ಆ್ಯಡ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಇದಕ್ಕೂ ನಾವು ಈರುಳ್ಳಿ ಆ್ಯಡ್ ಮಾಡ್ಕೊಳ್ಬೇಕು. ಒಂದು 3ರಿಂದ 4 ಈರುಳ್ಳಿ ಅದನ್ನು ಹಾಕಿ ಫುಲ್ಲು ಕಲಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಬೆರೆಸ್ಕೋಬೇಕು. ಸೊ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಕೊಟ್ಟರೆ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಆ್ಯಂಡ್ ಇನ್ನೊಂದು ನೀವು ಅಬ್ಸರ್ವ್ ಮಾಡಿದರೆ ಕಡಲೆಬೇಳೆನ ನಾವು ನುಣ್ಣಗೆ ರುಬ್ಕೋಬಾರ್ದು, ಅರ್ಧಂಬರ್ಧ ರುಬ್ಕೋಬೇಕು. ಸ್ವಲ್ಪ ಸ್ವಲ್ಪ ಕಾಳು ಕಾಳು ಅಲ್ಲಲ್ಲಿ ಸಿಗಬೇಕು, ಆವಾಗಲೇ ರುಚಿ. ಕೋಸಂಬರಿ ಆಲ್ಮೋಸ್ಟ್ ರೆಡಿ ಆಗಿದೆ. ಆ್ಯಂಡ್ ಹೂರ್ಣ ನಾವು ಮೊದಲಿಗೆ ರೆಡಿ ಮಾಡಿ ಇಟ್ಕೊಂಡು ಹಾರಿಸಿದ್ವಿ, ಹಾರಕ್ಕಿಟ್ಟಿದ್ವಿ. ಸೊ ಈಗ ಅದು ಫುಲ್ ಆರಿದೆ. ಸೊ ಇದು ಒಬ್ಬಟ್ಟು ಮಾಡೋದಕ್ಕೆ ಹೂರ್ಣ ಆ್ಯಂಡ್ ಒಬ್ಬಟ್ಟು ಸಾರು ನಮ್ದು ಆಲ್ರೆಡಿ ರೆಡಿಯಾಗಿ ಹೋಗಿದೆ. ಸೊ ಇದನ್ನು ನೆಕ್ಸ್ಟ್ ಯಾವತ್ತಾದರೂ ಒಂದು ವೀಡಿಯೋದಲ್ಲಿ ತೋರಿಸ್ತೀವಿ ಒಬ್ಬಟ್ಟು ಸಾರು ಯಾವ ರೀತಿ ಮಾಡೋದು ಅಂತ. ನಾರ್ಮಲ್ ಬೇಳೆ ಸಾರು ಥರ ಹೆಂಗೆ ಮಾಡ್ಕೋತೀವಿ ಅದೇನೆ, ಬಟ್ ಸ್ವಲ್ಪ ಸ್ಪೆಷಲಾಗಿ ಒಬ್ಬಟ್ಟು ಇದೇನು ಹೂರ್ಣ ಮಾಡ್ಕೊಂಡಿದ್ವಿ ಆ ಹೂರ್ಣನ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು, ಅದೇ ರುಚಿ. ಈ ಹೂರ್ಣ ಇದೆಯಲ್ಲ, ಈ ಬೆಲ್ಲ ಮತ್ತು ಬೇಳೆ, ಈ ಹೂರ್ಣನ ಆ ಬೇಳೆಗೆ ಹಾಕ್ಕೊಂಡು ಬೇಳೆ ಸಾರಿಗಿದೆ ಏನು ಮಾಡ್ಕೊಂಡಿದ್ವಿ ಅದಕ್ಕೆ ಹಾಕ್ಕೊಂಡ್ರೆ ಅದನ್ನೇ ಒಬ್ಬಟ್ಟು ಸಾರು ಅಂತ ಕರೀತಾರೆ. ಸೊ ಈ ಒಬ್ಬಟ್ಟು ಸಾರು ತುಂಬ ಅಂದರೆ ತುಂಬ ರುಚಿಯಾಗಿದೆ. ದಪ್ಪ ದಪ್ಪ ಮೆಣಸಿನ್ಕಾಯಿ ಹಾಕಿ, ಬೆಳ್ಳುಳ್ಳಿ, ಮೆಣಸು, ಜೀರಿಗೆ ಒಂದು ಒಳ್ಳೆ ಫ್ಲೇವರ್ ಕೊಡ್ತಾಯಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ಅನ್ನನೂ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಆಲ್ರೆಡಿ. ಸೊ ಟೊಮೊಟೊ ಒಂದು ಒಳ್ಳೆ ರಸಮ್ ಥರ ಸ್ಟೈಲ್ ಬರುತ್ತೆ. ಒಬ್ಬಟ್ಟು ಸಾರಂತೂ my favourite ಅಂತಲೇ ಹೇಳ್ಬೋದು. ಅದರಲ್ಲೂ ಯುಗಾದಿ ಹಬ್ಬದ ದಿನ ಒಬ್ಬಟ್ಟು ಸಾರಿಲ್ಲ ಅಂದರೆ ಏನು ಚೆನ್ನಾಗಿರುತ್ತೆ, ಚೆನ್ನಾಗೇ ಇರಲ್ಲ. ಸೊ ಅಲ್ಟಿಮೇಟಾಗಿದೆ ಒಬ್ಬಟ್ಟು ಸಾರು, ಅದು ಒಳ್ಳೆ ಪರಿಮಳ ಬರ್ತಾಯಿದೆ ಘಮ ಘಮ ಅಂತ. ಆ್ಯಂಡ್ ಒಬ್ಬಟ್ಟಿಗೆ ಹೂರ್ಣ ತೋರಿಸಿದ್ನಲ್ಲ, ನೆಕ್ಸ್ಟ್ ಇದು ಮೈದಾ ಹಿಟ್ಟು ಅರಿಶಿನ ಹಾಕಿ ಚೆನ್ನಾಗಿ ಉಪ್ಪು ಹಾಕಿ ನೀಟಾಗಿ ಕಲಿಸ್ಕೊಂಡಿರೋದು. ಮತ್ತು ಎಸ್ಪೆಷಲಿ ಉಪ್ಪು ಕಡಿಮೆ ಹಾಕ್ಕೋಬೇಕು, ಅಥವಾ ಉಪ್ಪನ್ನ ಸ್ಕಿಪ್ ಮಾಡಿದ್ರೂ ನಡೆಯುತ್ತೆ. ಬಟ್ ಮೇಯ್ನು ಮೈದಾ ಹಿಟ್ಟು ಮತ್ತು ಅರಿಶಿನ ಹಾಕಿ ಕಲಸಿಟ್ಕೊಂಡಿದ್ದು. ಆ್ಯಂಡ್ ಒಬ್ಬಟ್ಟು ಸಾರಿತ್ತು, ಅದಕ್ಕೆ ಬಿಳಿ ಅನ್ನನೂ ರೆಡಿಯಾಗಿದೆ. ನೀವು ನೋಡ್ದಂಗೆ ಅನ್ನ, ಕೋಸಂಬರಿ, ಒಬ್ಬಟ್ಟು ಸಾರು ರೆಡಿ ಆಗೋಗಿದೆ. ಇನ್ನು ಹೋಳಿಗೆ ತಟ್ಟಬೇಕು. ಸೊ ನೋಡಿ, ಹೋಳಿಗೆ ತಟ್ಟೋದಕ್ಕೆ ನಾವು ಅದೇನು ಯೆಲ್ಲೋ ಕಲರ್ದು ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ವಿ, ಮೈದಾ ಹಿಟ್ಟು, ಅದಕ್ಕೆ ಆ ಹೂರ್ಣನ ಒಳಗಡೆ ಸ್ಟಫಿಂಗ್ ಹಾಕಿ ತಟ್ಕೊಂಡು ಬೇಯಿಸ್ತಾ ಇರೋದು. ಜೊತೆಗೆ ನಾವು ವಡೆನೂ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಕಡಲೆ ಬೇಳೆದು, ಅದನ್ನು ಅಷ್ಟೇ ನೋಡಿ ಸೇಮ್ ಏನು ಕೈಗೆ ತೊಗೊಂಡು ತಟ್ಟಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಿ, ಅದರಲ್ಲಿ ನೀಟಾಗಿ ಬಿಡ್ತಾ ಇರೋದು. ಬೇಸಿಕಲಿ ವಡೆ ಮಾಡೋದಕ್ಕೆ ಇಷ್ಟೇ ಸಿಂಪಲ್. ಏನಂತಂದರೆ ನೀವು ವಡೆ ಮಾಡೋದಕ್ಕೆ ರಾತ್ರಿ ನೆನೆಸಿಟ್ರೆ ಸರಿ, ಅಥವಾ ಬೆಳಗ್ಗೆನೇ ನೆನೆಸಿಟ್ರು ಒಂದು 4ರಿಂದ 5 ಅವರ್ ನೆನಿಬೇಕು ನೀಟಾಗಿ. ಕಡಲೆಬೇಳೆ ಅಂತ ಕರಿತೀವಿ, ಕಡಲೆಬೇಳೆನ ನೆನೆಸಿಟ್ಕೋಬೇಕು. ಕಡಲೆಬೇಳೆನ ನೆನೆಸಿಟ್ಕೊಂಡು ಅದಕ್ಕೆ ನೆಂದಾದಮೇಲೆ ಮಿಕ್ಸಿಗೆ ಹಾಕ್ಕೊಂಡು ನೀಟಾಗಿ ನೀವು ಸ್ವಲ್ಪ ರುಬ್ಕೋಬೇಕು. ಅರ್ಧಂಬರ್ಧ ಅಲ್ಲ ಅಂದರೆ 70% ರುಬ್ಕೋಬೇಕು, ಇನ್ನು 30% ತರಿ ತರಿ ಕಾಳುಗಳೆಲ್ಲ ಹಾಗೆ ಸಿಗಬೇಕು. ಆವಾಗ ನಿಮಗೆ ವಡೆ ಚೆನ್ನಾಗಿ ಬರುತ್ತೆ. ಮೀನ್ವೈಲ್ ಅದನ್ನು ಮಾಡ್ಕೊಂಡಾದಮೇಲೆ ನೆಕ್ಸ್ಟು ನೀವೇನು ಮಾಡಬೇಕು, ರುಬ್ಕೊಂಡಿರೋದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಅದಕ್ಕೆ ನೀವು ಈರುಳ್ಳಿ ಒಂದು 3ರಿಂದ 4ರಷ್ಟು ಈರುಳ್ಳಿ, ನೀವು ಎಷ್ಟು ಪ್ರಮಾಣ ಬೇಕೋ ಅಷ್ಟು ನೋಡಿಕೊಂಡು, ಸಬ್ಸಿಗೆ ಸೊಪ್ಪು ಮೇಯ್ನ್ ಇಂಪಾರ್ಟೆಂಟ್, ತುಂಬ ಚೆನ್ನಾಗಿ ರುಚಿ ಬರಬೇಕು ಅಂದರೆ ಅದನ್ನು ಹಾಕಲೇಬೇಕು. ಸಬ್ಸಿಗೆ ಸೊಪ್ಪು ಅಥವಾ ಸಬ್ಬಕ್ಕಿ ಸೊಪ್ಪು ಏನಂತೀವಿ ಅದನ್ನು ಹಾಕಬೇಕು. ಆಮೇಲೆ ಜೀರಿಗೆ ಬೇಕಿದ್ರೆ ಕುಟ್ಟಿ ಪುಡಿ ಮಾಡಿಕೊಂಡ್ರೆ ಒಂದು ಒಳ್ಳೆ ರುಚಿ ಬರುತ್ತೆ. ಹಸಿಮೆಣ್ಸಿನ್ಕಾಯಿ ತುಂಬ ಸಣ್ಣ ಸಣ್ಣ ಹೆಚ್ಚಾಕಬೇಕು ಈ ಥರ.
ಫುಲ್ ಸಣ್ಣ ಸಣ್ಣ ಹೆಚ್ಚಾಕಬೇಕು ಹಸಿಮೆಣಸಿನ್ಕಾಯಿ. ಆಮೇಲೆ ಕೊತ್ತಂಬರಿ ಸೊಪ್ಪು ನೀವು ಹಾಕ್ಕೋಬೇಕಾಗತ್ತೆ. ಸೊ ಈ ಥರ ಮಾಡಿ ತಟ್ಕೋಬೇಕು ಕೈಯಲ್ಲಿ. ಸೊ ಕೈಯಲ್ಲಿ ನೀವು ಒಂದ್ಸಲ ತಟ್ಟಿ ಬರ್ತಾಯಿಲ್ಲ, ಬ್ರೇಕ್ ಆಗ್ತಿದೆ ಅಂದರೆ ನೀವು ನೀರು ಜಾಸ್ತಿ ಹಾಕ್ಕೊಬಿಟ್ಟಿದ್ದೀರಾ ಅಂತ. ಸೊ ನೀರನ್ನು ನಾವು ಆದಷ್ಟು ಅವಾಯ್ಡ್ ಮಾಡಲೇಬೇಕು. ರುಬ್ಬಕ್ಕೆ ಏನು ನೆಂದಿರುತ್ತಲ್ಲ ಕಡಲೆಬೇಳೆ, ಅದನ್ನೇ ಹಾಕಿ ಡೈರೆಕ್ಟಾಗಿ ರುಬ್ಬಬೇಕು. ನೀರೆಲ್ಲ ಹಾಕ್ಕೊಳಕ್ಕೆ ಹೋಗಲೇಬಾರ್ದು. ಸೊ ಆವಾಗ ತುಂಬ ಚೆನ್ನಾಗಿ ಬರುತ್ತೆ ವಡೆ. ಅಂದರೆ ನೀರನ್ನು ನೀವು ಹಾಕೋಬಾರ್ದು ರುಬ್ಬಕ್ಕೆ, ಆವಾಗ ವಡೆ ಚೆನ್ನಾಗಿ ಬರುತ್ತೆ. ಇಷ್ಟು ಗಟ್ಟಿ ಗಟ್ಟಿ ಇದ್ರೇ ತಟ್ಟಕ್ಕೆ ಈಸಿ. ತಟ್ಟಿ ಎಣ್ಣೆಗೆ ಬಿಟ್ಟರೆ ವಡೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ ಎಷ್ಟು ಲೋ ಫ್ಲೇಮಲ್ಲಿ, ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಮಾಡಿದ್ರೆ ನೀಟಾಗಿ ಬೇಯುತ್ತೆ. ಆ್ಯಂಡ್ ಇನ್ನು ಹೋಳಿಗೆ ಯಾವ ಥರ ಮಾಡೋದು ಅಂತಂದರೆ, ಹೋಳಿಗೆಗೆ ನಾವು ಮೈದಾ ಹಿಟ್ಟು ತೊಗೊಂಡಿರೋದು. ನಿಮಗೆ ಬೇಕಿದ್ರೆ ರುಚಿ ಬೇಕಂದರೆ ಮೈದಾ ಹಿಟ್ಟು, ಹೆಲ್ತಿಗೂ ಚೆನ್ನಾಗಿರಬೇಕು ಅಂತಂದರೆ ಗೋಧಿ ಹಿಟ್ಟು ಹಾಕೋಬೇಕು. ಮೈದಾ ಹಿಟ್ಟನ್ನು ನೀವು ಏನು ಸ್ವಲ್ಪ ಅರಿಶಿನ ಪುಡಿ ಹಾಕಿ ನೀಟಾಗಿ ಕಲಿಸ್ಕೋಬೇಕು. ಎಣ್ಣೆ ಹಾಕಬೇಕು, ಎಣ್ಣೆ ಹಾಕಿ ಜಾಸ್ತಿ ಕಲಿಸ್ಕೋಬೇಕು. ಆಮೇಲೆ ಅದನ್ನು ರೌಂಡಾಗಿ ಚಪಾತಿ ಹಿಟ್ಟು ಥರ ಮಾಡಿ ಅದ್ರ ಮಧ್ಯದಲ್ಲಿ ಹೂರ್ಣ ಇಟ್ಕೋಬೇಕು. ಅದ್ರ ಮಧ್ಯದಲ್ಲಿ ಹೂರ್ಣ ಇಟ್ಟಾಗ ಆಮೇಲೆ ನೀಟಾಗಿ ಕವರ್ ಮಾಡಿಕೊಂಡು ಒಂದು ಮಣೆಗೆ ಒಂದು ಕವರ್ ಹಾಕಿ ಕಟ್ಕೊಂಡು, ಅಥವಾ ನಂದಿನಿ ಕವರ್ ಹಾಲು ಪ್ಯಾಕೆಟ್ ಏನು ಬರುತ್ತೆ ಅದನ್ನೆಲ್ಲ ಹಾಕ್ಕೊಂಡು ಆಮೇಲೆ ಕೈಯಲ್ಲೇ ತಟ್ಟಬೇಕು. ಕೈಯಲ್ಲೇ ತಟ್ಟಿದಾಗ ಹೋಳಿಗೆ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ. ಆ್ಯಂಡ್ ನಾನು ಹೇಳಿದ ರೀತಿ ವಡೆ ಆಗಿರ್ಬೋದು ಅಥವಾ ಒಬ್ಬಟ್ಟಾಗಿರ್ಬೋದು ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಈ ವಡೆ ನೋಡಿ ಎಷ್ಟು ಲೈಟಾಗಿ ಇನ್ನೂ ಕಾಯ್ತಾ ಇದೆ. ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಾಗ ವಡೆ ಬೇಯುತ್ತೆ. ನೀವೇನಾದರೂ ಹೈ ಫ್ಲೇಮ್ ಇಟ್ಬಿಟ್ಟಾಗ ವಡೆ ಮೇಲ್ಮೇಲ್ ಕಲರ್ ಬೇಗ ಸೀದಂಗೆ ಬರುತ್ತೆ ಅಥವಾ ಕಲರ್ ಬರುತ್ತೆ, ಒಳಗಡೆ ಹಿಟ್ಟಿಟ್ಟು ಕಡಲೆ ಹಿಟ್ಟು ಕಡಲೆಬೇಳೆ ಅದೇನಿರುತ್ತೆ ಹಂಗಂಗೆ ಇರುತ್ತೆ. ಸೊ ಯಾವತ್ತೇ ಆಗಲಿ ಎಣ್ಣೆ ನೀಟಾಗಿ ಕಾಯಬೇಕು ಆ್ಯಂಡ್ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು. ಆವಾಗಲೇ ಅದು ನೀಟಾಗಿ ಕ್ರಿಸ್ಪಿನೆಸ್ ಬರುತ್ತೆ. ಸೊ ಈ ರೀತಿ ವಡೆನ ಟ್ರೈ ಮಾಡಿ, ಕಡಲೆಬೇಳೆ ವಡೆ. ಆ್ಯಂಡ್ ಇನ್ನೊಂದು ಏನಂತಂದರೆ, ಇದು ಒನ್ ಆಫ್ ನಾರ್ಮಲಾಗಿ ಎಣ್ಣೆಯಲ್ಲಿ ಬಿಡೋದು ಸಾಮಾನ್ಯ. ನಿಮಗೆ ಕಾಯಿ ಕಡುಬು ಥರನೇ ನಿಮಗೆ ಬೇಕಂತಂದರೆ ಅಕ್ಕಿ ಹಿಟ್ಟನ್ನ ಬಿಸಿ ನೀರಲ್ಲಿ ಹಾಕಿ ಏನು ಉಂಡೆ ಮಾಡಿಕೊಂಡು ಅದರೊಳಗಡೆ ಈ ಕಡಲೆಬೇಳೆದು ಇದೇನು ಸ್ಟಫಿಂಗ್ ಮಾಡಿದ್ದೀವಿ ಅದನ್ನು ಇಟ್ಟು ಹಬೆನಲ್ಲಿ ಬೇಯಿಸ್ಕೊಂಡು ತಿನ್ಬೋದು. ಅದನ್ನು ಕಾಯಿ ಕಡುಬು, ಖಾರ ಕಾಯಿ ಕಡುಬು ಅಂತ ಕರಿತೀವಿ. ಅದನ್ನು ನನ್ನ ವೀಡಿಯೋನಲ್ಲಿ ನನ್ನ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಖಾರ ಕಡುಬು ಯಾವ ಥರ ಮಾಡೋದು ಅಂತ. ನೀವು ಆ ರೆಸಿಪಿನೂ ಟ್ರೈ ಮಾಡ್ಬೋದು. ಈ ವಡೆ ಮಾಡೋದಕ್ಕೂ ಆ್ಯಂಡ್ ಸ್ಟೀಮ್ದು ಖಾರ ಕಡುಬು ಮಾಡೋದು ಎಲ್ಲ ಒಂದೇ, ಬಟ್ ಅಕ್ಕಿ ಹಿಟ್ಟಲ್ಲಿ ಹಾಕಿ ಮಾಡ್ಕೋತೀವಿ. ಅದು ನನ್ನ ವಿಡಿಯೋನಲ್ಲಿ ಆಲ್ರೆಡಿ ಅಪ್ಲೋಡ್ ಆಗಿದೆ ನನ್ನ ಚಾನಲಲ್ಲಿ, ಅದನ್ನು ನೀವು ಮಿಸ್ ಮಾಡದೆ ನೋಡಿ. ಇನ್ನು ಹೋಳಿಗೆ ಅಂತಂದ್ರೂ ಮೈದಾ ಹಿಟ್ಟಲ್ಲಿ ಇವತ್ತು ಮಾಡ್ತಾ ಇರೋದು. ಮೈದಾ ಹಿಟ್ಟಲ್ಲಿ ಮಾಡಿದಾಗ ಅದು ನೀಟಾಗಿ ಕೂರುತ್ತೆ ಆ್ಯಂಡ್ ಟೇಸ್ಟು ರುಚಿ ಚೆನ್ನಾಗಿ ಬರುತ್ತೆ. ಅಪರೂಪಕ್ಕೆ ಹಬ್ಬಕ್ಕೆ ಒಂದು ಸತಿ ಮೈದಾ ಹಿಟ್ಟು ಬಳಸ್ಬೋದು, ಬಟ್ ಜಾಸ್ತಿ ಸಾಮಾನ್ಯವಾಗಿ ಮೈದಾ ಹಿಟ್ಟನ್ನು ಬಳಸೋದಕ್ಕೆ ಹೋಗಬಾರ್ದು.
ಸೊ ಹೋಳಿಗೆನೂ ಅಷ್ಟೇ, ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಒಳಗಡೆ ಹೂರ್ಣನ ಜಾಸ್ತಿ ಇಟ್ಕೋಬೇಕಾಗುತ್ತೆ. ಆ್ಯಂಡ್ ಸ್ವೀಟ್ ಕಡಿಮೆ ಬೇಕಂತಂದರೆ ಹೂರ್ಣನ ಕಡಿಮೆ ಇಟ್ಕೋಬೇಕು. ಜಾಸ್ತಿ ಸ್ವೀಟ್ ಇಟ್ಟಾಗ ನೀವು ತುಂಬ ಹೋಳಿಗೆ ತಿನ್ನೋದಕ್ಕಾಗಲ್ಲ. ಒಂದು 2-3 ತಿನ್ನೋ ಅಷ್ಟರಲ್ಲಿ ಸಾಕು ಸಾಕು ಅನಿಸ್ಬಿಡುತ್ತೆ, ಯಾಕಂದರೆ ಸ್ವೀಟ್ ಜಾಸ್ತಿ ಆಗಿರುತ್ತೆ. ಹಾಗಾಗಿ ನೀವು ಹೂರ್ಣ ಕಮ್ಮಿ ಇಟ್ಟಾಗ ಏನಾಗುತ್ತೆ, ಸ್ವೀಟ್ ಕಮ್ಮಿ ಹೊಡೆಯುತ್ತಲ್ವ, ಆವಾಗ ನೀವು ಆರಾಮಾಗಿ ಒಂದು 4ರಿಂದ 5 ತಿನ್ಬೋದು. ಸೊ ಇನ್ನು ಇದಕ್ಕೆ ಯಾವ ಥರ ತಿನ್ನೋದು ಅಂತಂದರೆ, ನೀವು ಹಾಲು ಕಾಯಿಸ್ಕೋಬೇಕಾಗುತ್ತೆ ಆ್ಯಂಡ್ ತುಪ್ಪ ಕಾಯಿಸ್ಕೋಬೇಕಾಗುತ್ತೆ. ತೋರಿಸ್ತೀನಿ ಅದು ನಾನು ನೆಕ್ಸ್ಟ್ ಯಾವ ಥರ ಅಂತ. ಸೊ ನಾವೀಗ ಅಂದ್ಕೊಂಡ್ವಿ ಒಂದು 5ರಿಂದ 6 ಒಬ್ಬಟ್ಟು, ತುಂಬ ಅಂದರೆ ತುಂಬ ಕೆಲಸ ಇತ್ತು, ಎಲ್ಲ ಮಾಡ್ಕೊಳ್ಳೋ ಅಷ್ಟ್ರಲ್ಲಿ ಸುಸ್ತಾಗ್ಬಿಡುತ್ತೆ. ಸೊ ಒಂದು 4ರಿಂದ 5 ಹೋಳಿಗೆ ಮಾಡಿಟ್ಕೊಂಡು ಒಂದು 20 ವಡೆ, ಅಂದರೆ ಒಂದು 3 ರೌಂಡಷ್ಟು ವಡೆನ ಮಾಡಿಟ್ಕೊಳ್ತಾ ಇದ್ದೀವಿ. ಆ್ಯಂಡ್ ಒಂದೇ ಸ್ಟವ್ ಎರಡೇ ಕಡೆ ಇರುತ್ತೆ, ಎಲ್ಲ ಇದರಲ್ಲೇ ಮಾಡ್ಕೋಬೇಕಂತಂದ್ರೂ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಅಡುಗೆ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ. 3 ಅಥವಾ 4 ಒಲೆ ಸ್ಟವ್ ಇದ್ದರೆ ಬೇಗ ಆಗೋಗ್ಬಿಡುತ್ತೆ. ಇದು 2 ಕಡೆ ಸ್ಟವ್ ಇರೋದಲ್ವ, ಸ್ವಲ್ಪ ಕಷ್ಟ, ಎಲ್ಲ ಒಂದಾದ್ಮೇಲೆ ಒಂದು ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಕ್ವಿಕ್ನೆಸ್ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಮುಂಚೆ ಒಂದು ಗ್ಲಾಸ್ ಟಾಪ್ ಇತ್ತು, ಅದೇನಾಯ್ತು ಅಂತಂದರೆ ಕುಕ್ಕರು ಏನೋ ಪ್ರಾಬ್ಲಮ್ ಬಂದು ಸಿಡ್ದೋಗ್ಬಿಟ್ಟಿತ್ತು. ಸಿಡ್ದು ಮೇಲ್ಗಡೆಗೆ ಹೋಗಿ ಮತ್ತೆ ಎಗ್ರಿ ಅದೇ ಗ್ಲಾಸ್ ಸ್ಟವ್ ಮೇಲೆ ಬಿದ್ದು ಗ್ಲಾಸ್ ಸ್ಟವ್ ಒಡೆದೋಗ್ಬಿಟ್ಟಿತ್ತು. ಸೊ ಅದನ್ನು ನಾನು ವಿಡಿಯೋ ಮಾಡ್ಕೊಂಡು ತೋರ್ಸೋದಕ್ಕಾಗಲಿಲ್ಲ ಅವತ್ತು. ತುಂಬ ಅಂದರೆ ತುಂಬ ಹೆಂಗೆ ಒಡೆದೋಯ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಇದರಲ್ಲೇ ವಿಡಿಯೋ ಮಾಡೋಕ್ಕೂ ಗೊತ್ತಾಗಲಿಲ್ಲ ಮಾಡೋಕೋದು. ಸೊ ಗ್ಲಾಸ್ ಟಾಪ್ ಸ್ಟವ್ ಒಡೆದೋಗ್ಬಿಟ್ಟಿದೆ. ಸೊ ಹಾಗಾಗಿ ನಮ್ಮದು ಮುಂಚೆದು ಈ ಸ್ಟೀಲ್ದೇನಿತ್ತು ಅದರದ್ದೇ ನಾವು ಇಟ್ಟಿದ್ದೀವಿ. ನಮಗಂತೂ ಹೇಗೆ ಅನಿಸ್ತು ಅಂದರೆ ಗ್ಲಾಸ್ ಟಾಪ್ ಸ್ಟವ್ಗಿಂತ ಈ ಸ್ಟೀಲ್ ಸ್ಟವ್ವೇ ಬೆಟರ್. Because ಏನಾದರೂ ಆ ಕುಕ್ಕರೆಲ್ಲ ಸಿಡ್ದು ಬಿದ್ದು ಅವತ್ತೇನಾದರೂ ಈ ಸ್ಟೀಲ್ದೇ ಇದ್ದಿದ್ರೆ ಗ್ಲಾಸ್ ಚೂರು ಚೂರು ಆಗ್ತಿರ್ಲಿಲ್ಲ. ಅವತ್ತು ಕುಕ್ಕರ್ ಬಿಟ್ಟು ಸಿಡಿಯೋದಿರಲಿ, ಫುಲ್ಲು ಗ್ಲಾಸ್ ಸ್ಟವೆಲ್ಲ ಚೂರು ಚೂರಾಗಿ ಎಲ್ಲ ಕಾಲ್ಗೆಲ್ಲ ಚುಚ್ಚೋ ಥರ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ನಾವು ಪುನಃ ಸ್ಟೀಲ್ ಸ್ಟವ್ ಹಳೇದೇನಿತ್ತು ಅದನ್ನೇ ತೆಗ್ದು ಅದನ್ನು ಯೂಸ್ ಮಾಡ್ತಿದ್ವಿ. ಸೊ ನೋಡ್ತಾ ಇದ್ದೀರಾ, ತುಂಬ golden colour, light golden colour ಬಂದಿದೆ. ಸೊ ಇವಾಗ ವಡೆ ಆಲ್ಮೋಸ್ಟ್ ಆಗಿದೆ. ಇದನ್ನು ನೀಟಾಗಿ ನೀವು ಎಣ್ಣೆನೆಲ್ಲ ಸೋರಿಸಿ ಎತ್ತಾಕಬೇಕು. ಸೊ ಜಾಸ್ತಿ ಬೇಯಿಸ್ಬಾರ್ದು, ಜಾಸ್ತಿ ಬೇಯಿಸಿದ್ರೆ ಸೀದೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಇಷ್ಟು ಕಲರ್ ಬಂದರೆ ಸಾಕು, ಗೋಲ್ಡನ್ ಕಲರು. ಸೊ ಈ ಥರ ಗೋಲ್ಡನ್ ಕಲರ್ ಬಂದರೆ ಸೇಮ್ ಟು ಸೇಮ್ ನೀವು ತಿಂದು ನೋಡಿ, ನಾನು ಹೇಳ್ದಂಗೆ ಮಾಡಿ, ಸೇಮ್ ಟು ಸೇಮ್ ನಿಮ್ಗೆ ಔಟ್ಸೈಡ್ ರುಚಿ ಹೆಂಗಿರುತ್ತೆ ಹಾಗೆ ಇರುತ್ತೆ. ಆ್ಯಂಡ್ ಔಟ್ಸೈಡೆಲ್ಲ ನಿಮಗೆ ಸೋಡಾ ಎಲ್ಲ ಹಾಕ್ತಾರೆ. ನಾವು ಮನೆಯಲ್ಲೇ ಮಾಡ್ಕೊಳ್ಳೋವಾಗ ಆ ಥರ ಎಲ್ಲ ಮಾಡೋಕ್ಕಾಗುತ್ತಾ? ಆರೋಗ್ಯ ಇಂಪಾರ್ಟೆಂಟ್ ಅಲ್ವಾ ಟೇಸ್ಟ್ಗಿಂತ. ಸೊ ನಾವು ಸೋಡಾ ಎಲ್ಲ ಏನೂ ಹಾಕಿಲ್ಲ. ಬಟ್ ಟ್ರಸ್ಟ್ ಮೀ, ನಿಮ್ಗೆ ಹೆಂಗೆ ಪೆಟ್ಟಿ ಅಂಗಡಿಲೆಲ್ಲ ಆಚೆ ಹೆಂಗೆ ಸಿಗುತ್ತೆ ಆಚೆ ಅದೇ ರುಚಿ. ಬಟ್ ಸೋಡಾ ಅಂತೂ ನಾವು ಹಾಕಿಲ್ಲ. ತುಂಬ ಸಖತ್ತಾಗಿರುತ್ತೆ ರುಚಿ, ಸೂಪರಾಗಿತ್ತು. ಸೊ ವಡೆನೂ ready, ಒಬ್ಬಟ್ಟು ready. ಸೊ ನೋಡ್ತಾ ಇದ್ದೀರಲ್ಲ, ಇನ್ನೂ ಎಷ್ಟೊಂದು ಹೋಳಿಗೆ ಆಗುತ್ತೆ. ಬಟ್ ನಾವೀಗ ಈ ಮೂಮೆಂಟ್ಗೆ ಎಷ್ಟು ಬೇಕೋ ಅಷ್ಟು ಮಾಡಿಟ್ಕೊಳ್ತಾ ಇದ್ದೀವಿ, ಮಿಕ್ಕಿದೆಲ್ಲ ರಾತ್ರಿಗೆ ಮಾಡ್ಕೊಳ್ಳೋಣ ಅಂತ.
ಸೊ ಹೋಳಿಗೆ ಆಗಿರಲಿ, ವಡೆ ಆಗಿರಲಿ, ಎಲ್ಲ ರೆಡಿ ಆಗಿದೆ. ಕ್ವಿಕ್ಕಾಗಿ ಪಟ್ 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 ಅಂತ ಮಾಡ್ಕೊಳ್ತಾ ಇದ್ದೀವಿ. ಸೊ ನೆಕ್ಸ್ಟು ನೋಡಿ, ಒಬ್ಬಟ್ಟು ಅಷ್ಟೇ, ಹೋಮ್ ಮೇಡ್ ಅಂದರೆ ಇದೇ ಥರನೇ ಇರುತ್ತೆ. ತುಂಬ ಚೆನ್ನಾಗಿ ಬಂದಿದೆ. ಹೋಳಿಗೆ ಆಗಿರಲಿ, ವಡೆ ಆಗಿರಲಿ, ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಹೋಳಿಗೆಗೆ ನಾನು ಹೇಳ್ದಂಗೆ ಆವಾಗಲೇ ಹಾಲು ಮತ್ತು ತುಪ್ಪ ಕಾಯಿಸ್ಕೋಬೇಕು ಅಂತ ಹೇಳಿದ್ನಲ್ಲ. ಸೊ ನಾವು GRB ತುಪ್ಪ ತುಂಬ ಚೆನ್ನಾಗಿರುತ್ತೆ, ತರಿ ತರಿಯಾಗಿರುತ್ತೆ. ಸೊ GRB ತುಪ್ಪನ ಈಗ ಕಾಯಿಸ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಜೊತೆಗೆ ಹಾಲು ಅಷ್ಟೇ, ಅದನ್ನು ಅಷ್ಟೇ ಕಾಯಿಸ್ಕೋಬೇಕು. ಸೊ ಈಗ ಹಾಲು ಕಾಯಕ್ಕೆ ಇಡ್ತೀನಿ ಆ್ಯಂಡ್ ತುಪ್ಪ ಕಾಯಕ್ಕೆ ಇಟ್ಕೊಳ್ತೀನಿ. ಸೊ ಈಗ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ, ಪಕ್ಕದಲ್ಲಿ ತುಪ್ಪನೂ ಇಟ್ಟಿದ್ದೀನಿ. ಆ್ಯಂಡ್ ಇನ್ನೂ ಒಂದು ರೌಂಡ್ ವಡೆ ಬಿಡಬೇಕು ಅಂದ್ಕೊಂಡು ಎಣ್ಣೆ ಹಾಗೆ ಇಟ್ಟಿದ್ದೀವಿ. Because ಎರಡೇ ಸ್ಟವ್ ಇರೋದ್ರಿಂದ ಎಲ್ಲ ಒಂದಾದ್ಮೇಲೆ ಒಂದು ಮಾಡ್ಕೋಬೇಕಾಗತ್ತೆ. ಸೊ ಈಗ ಹಾಲು ತುಪ್ಪ ಕಾದಾಗಿದೆ, ಹಾಲು ತುಪ್ಪ ಕಾದಾಗಿದೆ. ಈಗ ಇದನ್ನು ಕೊಡೋಣ ಅಂತ ಎಲ್ಲ ತಟ್ಟೆಗೆ ರೆಡಿ ಮಾಡ್ಕೊಳ್ತಿದ್ದೀವಿ, ಸರ್ವ್ ಮಾಡ್ಕೊಳ್ತಿದ್ದೀವಿ. ಒಂದು ಬೌಲಲ್ಲಿ ತುಪ್ಪ, ಒಂದು ಬೌಲಲ್ಲಿ ಹಾಲು ಆ್ಯಂಡ್ ನೆಕ್ಸ್ಟು ಹೋಳಿಗೆ, ಇದು ವಡೆ ಆಗಿರ್ಬೋದು, ಕೋಸಂಬರಿ ಆಗಿರ್ಬೋದು, ಅನ್ನ, ಒಬ್ಬಟ್ಟು ಸಾರು ಎಲ್ಲ ರೆಡಿಯಾಗಿದೆ. ಸೊ ತುಂಬ ಅಂದರೆ ತುಂಬ ಕಷ್ಟಪಟ್ಟು ಮಾಡಿದ್ದಕ್ಕೂ ತಿನ್ನೋದಕ್ಕೂ ರುಚಿಯಾಗಿತ್ತು. ಹಬ್ಬದ ದಿನ ಹಬ್ಬದ ಊಟ ತಿನ್ನೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಅನಿಸ್ತು. ಆ್ಯಂಡ್ ಬೇವು ಬೆಲ್ಲ ಬಿಟ್ಟರೆ ಇನ್ನೇನು ಅಂದ್ಕೊಳ್ಳೋಣ, ಯುಗಾದಿ ಹಬ್ಬನೇ ಅಲ್ಲ ಅಂತ ಅನಿಸುತ್ತೆ. ಸೊ ಬೇವು ಬೆಲ್ಲನೂ ಮರೀದೆ ತಿನ್ನಲೇಬೇಕು. ಬರೀ ಬೆಲ್ಲ ತಿನ್ನೋದಲ್ಲ, ಬೇವೂ ಅಷ್ಟೇ ತಿನ್ನಲೇಬೇಕು. ಒಂದಿನ ತಿನ್ನೋದ್ರಲ್ಲಿ ಏನೂ ಇಲ್ಲ, ಕಹಿ ತಿಂದರೆ ಅದೆಲ್ಲ ದೇಹ ಶುದ್ಧಿ ಆಗುತ್ತೆ. ಸೊ ಹಾಗಾಗಿ ಬೇವು ಕಷ್ಟ ಆದರೂ ತಿನ್ನಿ, ಇಮಿಡಿಯೇಟ್ ಬೆಲ್ಲ ಬಾಯಿಗೆ ಹಾಕ್ಕೊಳ್ಳಿ ಅಷ್ಟೇ. ಬಟ್ ಬೇವನ್ನಂತೂ ತಿನ್ನೋದನ್ನು ಮರಿಬೇಡಿ. ಆ್ಯಂಡ್ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ತುಂಬ ಧನ್ಯವಾದಗಳು. ನಮ್ಮ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much for watching.